ನಲ್ಲಿ ಹೋದೆನಲ್ಲ.
ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ.
ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ.
ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ.
ಆ ಕಥೆಯನ್ನು ಹೇಳುವೆ ನಿಮಗೆಲ್ಲ.
ಆ ಕಥೆಯನ್ನು ಹೇಳುವೆ ನಿಮಗೆಲ್ಲ.
ನನ್ನ ಸುತ್ತಮುತ್ತ ತಿರುಗುವ ಜಗವೆಲ್ಲ.
ನನ್ನ ಸುತ್ತಮುತ್ತ ತಿರುಗುವೆ ಜಗವೆಲ್ಲ.
ಮರೆತೆ ಮೈ ಮರೆತೆ.
ಮರೆತೆ ಮೈ ಮರೆತೆ.
ಮರೆತೆ ಮೈ ಮರೆತೆ.
ಮರೆತೆ ಮೈ ಮರೆತೆ.
ಒಂದು ಎರಡು.
ಒಂದು ಎರಡು.
ಒಂದು ಎರಡು.
ಒಂದು ಎರಡು.
ಮೂರು ನಾಲ್ಕು.
ಮೂರು ನಾಲ್ಕು.
ಕಲ್ಲನ್ನು ಹಿಕ್ಕಿ ನೋಡಿದೆ.
ಕಲ್ಲನ್ನು ಹಿಕ್ಕಿ ನೋಡಿದೆ.
ಅದು ಕಲ್ಲಲ್ಲ.
ಅದು ಕಲ್ಲಲ್ಲ.
ಅದು ಕಲ್ಲಲ್ಲ.
ಅದು ಕಲ್ಲಲ್ಲ.
ಅದು ಕಲ್ಲಲ್ಲ, ಮುತ್ತು ರತ್ನ ಮಾಣಿಕ್ಯ.
ಅದು ಕಲ್ಲಲ್ಲ, ಮುತ್ತು ರತ್ನ ಮಾಣಿಕ್ಯ.
ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ.
ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ.
ಆ ಕಥೆಯನ್ನು ಹೇಳುವೆ ನಿಮಗೆಲ್ಲ.
ಆ ಕಥೆಯನ್ನು ಹೇಳುವೆ ನಿಮಗೆಲ್ಲ.
ನನ್ನ ಸುತ್ತಮುತ್ತ ತಿರುಗುವ ಜಗವೆಲ್ಲ.
ಸುತ್ತಮುತ್ತ ತಿರುಗುವೆ ಜಗವೆಲ್ಲ.
ಮರೆತೆ ಮೈ ಮರೆತೆ.
ಮರೆತೆ ಮೈ ಮರೆತೆ.
ಜಾರುತ್ತಲಿದ್ದೆ.
ಜಾರುತ್ತಲಿದ್ದೆ.
ಟಕ್ಕನೆ ಬಿದ್ದೆ.
ಟಕ್ಕನೆ ಬಿದ್ದೆ.
ಹುಡುಗರಿಗೆ ತೋರಿಸ್ಬೇಕು, ಜಾಸ್ತಿ ಟಕ್ಕನೆ ಬಿದ್ದ ಅಂದ್ರೆ ಹುಡುಗರಿಗೆ ಬೇಡ. ಜಾರುತ್ತಲಿದ್ದೆ.
ಜಾರುತ್ತಲಿದ್ದೆ.
ಟಕ್ಕನೆ ಬಿದ್ದೆ.
ಟಕ್ಕನೆ ಬಿದ್ದೆ.
ಮಲಗಿದ ಸ್ಥಳದಲ್ಲಿ ನಾನು ಇದ್ದೆ.
ಮಲಗಿದ ಸ್ಥಳದಲ್ಲಿ ನಾನು ಇದ್ದೆ.
ಮಲಗಿದ ಸ್ಥಳದಲ್ಲಿ ನಾನು ಇದ್ದೆ.
ಮಲಗಿದ ಸ್ಥಳದಲ್ಲಿ ನಾನು ಇದ್ದೆ.
ಆ ಚಂದ್ರನನ್ನ.
ಆ ಚಂದ್ರನನ್ನ.
ಆ ಚಂದ್ರನನ್ನ.
ಆ ಚಂದ್ರನನ್ನ.
ಆ ಚಂದ್ರನನ್ನ ನೋಡಿ ಬಂದೆನಲ್ಲ.
ಆ ಚಂದ್ರನನ್ನ ನೋಡಿ ಬಂದೆನಲ್ಲ.
ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ.
ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ.
ಆ ಕಥೆಯನ್ನು ಹೇಳುವೆ ನಿಮಗೆಲ್ಲ.
ಆ ಕಥೆಯನ್ನು ಹೇಳುವೆ ನಿಮಗೆಲ್ಲ.
ನನ್ನ ಸುತ್ತಮುತ್ತ ತಿರುಗುವ ಜಗವೆಲ್ಲ.
ಸುತ್ತಮುತ್ತ ತಿರುಗುವ ಜಗವೆಲ್ಲ.
ಮರೆತೆ ಮೈ ಮರೆತೆ.
ಮರೆತೆ ಮೈ ಮರೆತೆ.
ಮರೆತೆ ಮೈ ಮರೆತೆ.